ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಚಂದನ್, Peepal Media ಗೆ ಸ್ವಾಗತ ಸುಸ್ವಾಗತ. ಸಣ್ಣ ವಯಸ್ಸಿನಲ್ಲೇ ಚೊಚ್ಚಲ ನಾಟಕದ ಮೂಲಕ ಐವತ್ತೈದು ಶೋಗಳನ್ನ ಕಂಡಿರುವಂತ ಚಿಟ್ಟೆ ನಾಟಕದ ಮುಖ್ಯ ಪಾತ್ರಧಾರಿ ನಮ್ಮ ಜೊತೆಲಿದ್ದಾರೆ.
ಹಾರುವ ಚಿಟ್ಟೆ
ಏ ಕೆರೆ, ನನ್ ಫ್ರೆಂಡ. ಬಲೆ ಬಿಸಿ.
ರಂಗ ಕಲಾವಿದ, ಪುಟ್ಟ ಬಾಲ ಕಲಾವಿದ ಇವತ್ತು ನಮ್ಮ ಜೊತೆಲಿದ್ದಾರೆ. ಐವತ್ತೈದು ಶೋಗಳನ್ನ ಯಾರು ಮಾಡಿದ್ರು ಅಂತ ನಿಮ್ಗೆ ಆಶ್ಚರ್ಯ ಇದೆಯಾ? ಹೌದು, ಅಂತ ಕಲಾವಿದನ ಇವತ್ತು Peepal Media ದಲ್ಲಿ ನಾವಿವತ್ತು ಪ್ರಸ್ತುತಪಡಿಸೋದಕ್ಕೆ ಬಂದಿದ್ದೇವೆ. ಇವತ್ತು ನಮ್ಮ ಜೊತೆಲಿದ್ದಾರೆ ಗೋಕುಲ್ ಸಹೃದಯ್ ಅವರು. ಗೋಕುಲ್ ಸಹೃದಯ್ ಅವರು, Peepal Media ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
S, ನೇರವಾಗಿ ಪ್ರಶ್ನೆ ಬಂದ್ಬಿಡ್ತೀನಿ ನಿಮ್ಮ ಹತ್ರ. ಆ, ನೀವು ಐವತ್ತೈದು ಶೋಗಿನ ಚಿಟ್ಟೆ ಚಿಟ್ಟೆ ಅಂತ ಒಂದು ನಾಟಕವನ್ನ ಐವತ್ತೈದು ಶೋಗಳಿಗಿನ್ನ ಹೆಚ್ಚು ದಾಖಲೆಗಳನ್ನ ಇಡಿಸ್ತಾ ಇದ್ರಿ. ಐವತ್ತಾರನೇ ಶೋ ಈಗ ಹೈದರಾಬಾದ್ ನಡೆಯುತ್ತೆ ಅಂತ ನೀವೇ ಹೇಳಿದ್ರಿ, ಅದಕ್ಕೆ ವಿಶೇಷ ಅಭಿನಂದನೆಗಳು.
Hmm Thank you.
ನೀವು ಐವತ್ತೈದು ಶೋಗಳ ಚಿಟ್ಟೆ ನಾಟಕವನ್ನ ನೀವು ಮಾಡಿದ್ದೀರ, ಹೌದಲ್ವಾ? ಹಾಗಾಗಿ ನೀವು ಈ ನಾಟಕ ಫೀಲ್ಡ್ಗೆ ಯಾಕೆ ಬರ್ಬೇಕು ಅನ್ನಿಸ್ತು, ಆ ಕಡೆಗೆ ಆಕರ್ಷಣೆ ಯಾಕಾಯ್ತು ಅನ್ನೋದನ್ನ ನಮಗೆ ತಿಳಿಸ್ಕೊಡ್ತೀರಾ?
ಫಸ್ಟು ನನಗೆ ಇನ್ಸ್ಪಿರೇಷನ್ ನನ್ನ ಅಪ್ಪ. ಯಾಕಂದ್ರೆ ಮೊದಲು ಅವರೆಲ್ಲ ನಾಟಕ ಮಾಡಿಸ್ತಾ ಇದ್ರು, ಅವ್ರದ್ದೊಂದಷ್ಟು ನಾಟಕ ನೋಡಿದೆ, ನನಗೂ ನಾಟಕ ಮಾಡಿಸ್ ಮಾಡಬೇಕು ನಾನು ಅಂತ ನನ್ಗೊಂದು, ಅಂದ್ರೆ ನನ್ಗೊಂದು ಒಳಗಡೆ ನಾನೊಬ್ಬ ಆ್ಯಕ್ಟರ್ ಆಗ್ಬೇಕಂತ, ಆರ್ಟಿಸ್ಟ್ ಆಗ್ಬೇಕು ಅಂತ ಏನದು ಹುಟ್ಟು ಬಂತು.
ಎಸ್
ಆಮೇಲೆ ನಾನು ವಿಜಯನಗರ ಬಿಂಬಾಗ್ ಹೋದೆ. ಅಲ್ಲಿ ನಾನೊಂದು ಸಿಕ್ಸ್ ಸೆವೆನ್ ಇಯರ್ಸ್ ನಾಟಕಗಳು ಮಾಡಿದೆ, ಅವ್ರ ಜೊತೆ ವರ್ಕ್ಶಾಪ್ಸ್ ಎಲ್ಲ ಮಾಡಿದೆ ನಾನಲ್ಲಿ. ನನ್ನ ಫಸ್ಟ್ ಪಾತ್ರ ಆಗಿದ್ದಿದ್ದು ಕಾಗೆದು.
ಎಸ್ ಓಕೆ, ಹೇಗೆ ಅನಿಸ್ತು ಕಾಗೆ ಪಾತ್ರ?
ನನ್ಗೆ ಫುಲ್ಲು ನರ್ವಸ್ ಆಗಿ ಹೋಗಿತ್ತು ಅಲ್ಲಿ.
ಓಕೆ
ಅಂದ್ರೆ ಸ್ಟೇಜ್ ಹತ್ಬೇಕಾದ್ರೆ ಫುಲ್ಲು ಫುಲ್ ನಡುಗ್ತಾ ಇತ್ತು. ಫಸ್ಟ್ ಟೈಮ್ ನಾನು ಡ್ರಾಮಾ ಮಾಡ್ತಾ ಇದ್ದಿದ್ದಲ್ಲ, ಫುಲ್ಲು ನಡುಗ್ತಾ ಇದ್ದಿದ್ದೆ ನಾನು.
ಓಕೆ ಓಕೆ ನೀವು ಫಸ್ಟ್ಲೇ ಫಸ್ಟೇ ಆ ಥರ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಅದನ್ನೆಲ್ಲ ಟ್ಯಾಕಲ್ ಹೇಗೆ ಮಾಡಿದ್ರಿ, ಅದನ್ನ ಮೀರಿ ಹೇಗೆ ಬಂದ್ರಿ?
ನನಗೆ ನಾಟಕ ಅಂದ್ರೆ ಮೊದ್ಲಿಂದ ಇಷ್ಟ ಇತ್ತು. ಬಟ್ ನಾನು ಅಲ್ಲಿ ಶಿವರ್ ಆಗ್ತಿರ್ತೀನ ಬ್ಯಾಕ್ ಸ್ಟೇಜ್ ಅಲ್ಲಿ, ಸ್ಟೇಜ್ ಹತ್ತಿದ ತಕ್ಷಣ ಎಲ್ಲ ನಡ್ಗೋದು ನಿಲ್ಸ್ಬಿಡುತ್ತೆ, ಡೈಲಾಗ್ಸ್ ಎಲ್ಲ ಫುಲ್ಲು ಥ್ರೋ ಬಂದ್ಬಿಡುತ್ತೆ.
ಓಕೆ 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 ನಿಮ್ಮ ಚಿಟ್ಟೆಗೆ ಚಿಟ್ಟೆ ನಾಟಕವನ್ನ ನಾನು ಆಲ್ಮೋಸ್ಟ್ ಎರಡು ಎರಡರಿಂದ ಮೂರು ಸಲ ನೋಡಿದ್ದೀನಿ. ದಿನದಿಂದ ದಿನಕ್ಕೆ, I mean show ಇಂದ ಶೋಗೆ ನಿಮ್ಮ ಆಕ್ಟಿಂಗು ಕೂಡ ಇಂಪ್ರೂವ್ ಆಗಿದ್ದನ್ನ ನಾನು ಕ ಬಲ್ಲಿದ್ದೀನಿ. ನಿಮ್ಮ ತಂದೆ ಕೂಡ ಆ ಟೈಮಲ್ಲಿ ನಮ್ಮ ಜೊತೆ ಇದ್ರು, ಆ ಕುರಿತು ನಾವು ಮಾತಾಡಿದ್ರು ಕೂಡ. ಮತ್ತೆ ಈ ಒಂದು ಆಕ್ಟಿಂಗ್ ಅಂತ ಬಂದಾಗ ನಿಮ್ಮ ನಿಮ್ಮ ಒಂದು ವ್ಯಕ್ತಿತ್ವನೇ ಬದಲಾಗುತ್ತೆ. ಈಗ ನಾವು ಮಾತಾಡ್ತಿದ್ವಿ, ಈಗ ತುಂಬಾ ಫ್ಲೋ ಆರಾಮಾಗಿ ಮಾತಾಡ್ತೀರಾ, ಆದ್ರೆ ನಾಟಕ ಅಂತ ಒಂದು ಸ್ಟೇಜ್ ಮೇಲೆ ಅಂತ ಬಂದಾಗ it's completely change.
ಹ್ಮ್
ಇದು ಗೋಕುಲ್ ಅಲ್ಲ ಇದು ಅನ್ಸುತ್ತೆ.
ಹ್ಮ್
ಇದು ಹೇಗ್ ಸಾಧ್ಯ ಆಗುತ್ತೆ ಸ್ಟೇಜ್ ಮೇಲೆ?
ನನಗೆ ನಾಟಕ ಅಂದ್ರೆ ಫುಲ್ಲು, ಓ ನಾನು ಈ ಸ್ಟೇಜ್ ಹತ್ತಾ ಇದ್ದೀನಿ, ಇದು ಎಷ್ಟೊಂದು ಜನಕ್ಕೆ ಸಿಗಲ್ಲ, ನಾನು ಹತ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಮಾಡ್ಬೇಕಂತ ಒಂದು ಇದಿರುತ್ತೆ ನನಗೆ. ಆಮೇಲೆ ಅಂತ ಲೈಕ್ ಪ್ರೇಯರ್ ಮಾಡ್ಬೇಕಾದ್ರೆ ಅಪ್ಪ ನನ್ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲ ಒಂದು ಸರ್ಕಲ್ ಅಲ್ಲಿ ನಿಂತ್ಬಿಟ್ಟು ಕೈ ಹಿಡ್ಕೊಂಡು ಫುಲ್ ಗಟ್ಟಿಗೆ ಹಿಡ್ಕೊಂಡು ಪ್ರೇಯರ್ ಮಾಡ್ತೀವಿ. ಆಗ ನನ್ಗೊಂದು ಎನರ್ಜಿ ಪಾಸ್ ಆದಂಗೆ ಆಗತ್ತೆ.
ಓಕೆ, ಓವರ್ ಆಲ್ ಟೀಮ್ ಜೊತೆ ನಾನು ಬೆರ್ತಾಗ ಅದು ನನಗೊಂದು ಪಾಸಿಟಿವ್ ವೈಬ್ ಸಿಗುತ್ತೆ ಅಂತ ಹೇಳ್ತಿದ್ದೀರಿ.
ಹ್ಮ್
ಓಕೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಾಟಕದ ವೇದಿಕೆ ಮೇಲೆ, ವೇದಿಕೆ ಹಿಂದೆಗಡೆ, ತೆರೆ ಹಿಂದೆ ತೆರೆ ಮುಂದೆ, ಹೇಗೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಅನ್ಸುತ್ತೆ?
ಕವತಾರ್ ಸರ್ ಫುಲ್ಲು ಸ್ಟ್ರಿಕ್ಟು.
Okay,
ಅದೇ ಟೈಮ್ ರಿಹರ್ಸಲ್ ಮುಗ್ದಿದ ತಕ್ಷಣ ಫುಲ್ಲು ಫ್ರೆಂಡ್ಲಿ. ಆಮೇಲೆ ನಮ್ಮ ಕೌಶಿಕ್ ಅಣ್ಣ, ರವಿ ಅಣ್ಣ, ಆಮೇಲೆ ತನುಜ್ ಅಣ್ಣ ಎಲ್ರಿಗೂ ಬೈಯೋದು. ಅದೇ ಟೈಮ್ ಊಟ ಮಾಡ್ಬೇಕಾದ್ರೆ ಫುಲ್ಲು ಮಾತಾಡ್ಕೊಂಡು ಮಾತಾಡೋದು. ಬಟ್ ನನಗೆ ಅವ್ರು ಬೈದೇ ಅಲ್ಲ, ನಾನ್ ತಪ್ಪು ಮಾಡಿದ್ರೆ ನಮ್ಮ ಟೆಕ್ನಿಷಿಯನ್ಸಿಗೆ ಬೈಯೋದು ಕವತಾರ್ ಸರ್ ಹಂಗೆ.
yes, okay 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 over all ನಿಮ್ಮ ಟೀಚರು ಮತ್ತೆ ನಿಮ್ಮ ಸ್ನೇಹಿತರು, ರಂಗ ತರಬೇತಿಗೆ ಏನ್ ಬರ್ತಿದ ಅಂತ ಸ್ನೇಹಿತರು ಜೊತೆಗೆ ಆಟ ಆಡ್ಕೊಂಡು ಕಲಿತಾ ಹೋಗ್ತಿದ್ರಿ ಅಂತ ಹೇಳ್ತಿದ್ರಿ.
ಹ್ಮ್
ಓಕೆ, ಮತ್ತೆ ಚಿಟ್ಟೆ ನಾಟಕಕ್ಕೆ ವಾಪಸ್ ಬರೋಣ. ಚಿಟ್ಟೆ ನಾಟಕದಿಂದ ನೀವು ಆ, ತುಂಬಾನೇ ಕಲ್ತ್ರಿ ಅಂತ ಮಾತಾಡ್ತಿದ್ರಿ. ಚಿಟ್ಟೆ ನಾಟಕದ ಮೊದಲನೇ ಶೋಗುನು ಐವತ್ತೈದನೇ ಶೋಗುನು ಏನ್ ವ್ಯತ್ಯಾಸನ ನೀವು ಕಂಡಿದ್ದೀರಿ, ಹೇಗೆ ಇಂಪ್ರೂವ್ಮೆಂಟ್ ಕಂಡಿದ್ದೀರಿ, ಇದರಿಂದ ನೀವೇನ್ ಕಲ್ತ್ರಿ?
ಫಸ್ಟ್ ಶೋ ಅಲ್ಲಿ ನಾನು ಎರಡು ಶೋ ಮಾಡಿದೆ.
ಎಸ್,
ಅಂದ್ರೆ ಸಿಕ್ಸ್ ಓ ಕ್ಲಾಕಿಗೆ ಶುರು ಆಯ್ತು ಫಸ್ಟ್ ಶೋ. ಕ್ಯೂ ಎಲ್ಲ ನಿಂತಿದ್ರು. ನನಗೆ ಆ ಹೇಳಿದ್ರು ಎಷ್ಟೊಂದ್ ಜನ ಫುಲ್ಲು ರೋಡೇ ಫುಲ್ ಬ್ಲಾಕ್ ಆಗೋಗಿದೆ ಬಂದು ಹೇಳ್ಬಿಟ್ರು. ನನಗೆ ಫುಲ್ಲು ಅಲ್ಲಿ ಕೂತಿದ್ ಕಡೆ ಧ್ಯಾನ ಮಾಡ್ಬೇಕಾದ್ರೆ ಫುಲ್ಲು ಶಿವರ್ ಆಗ್ತಿದೆ. ಫಸ್ಟ್ ಶೋ ಅಲ್ಲ, ಒನ್ ಮ್ಯಾನ್ ಶೋ ಬೇರೆ ಅಲ್ವಾ, ಫುಲ್ಲು ನೋಡ್ತಾ ಇದ್ದೀನಿ.
ಹಾ,
ಆಮೇಲೆ ತಲೆ ಸುತ್ತಂಗೈತಿ, ಇಡ್ಲಿ ತಂದ್ಕೊಟ್ರು, ತಿಂದೆ.
okay
first show full super ಆಗಾಯ್ತು.
okay
ಜನರು ಹೋಗಿರ್ತಾರೆ ಅಂತ ಅನ್ಕೊಂಡ್ರೆ ಜನ ಜನರು ಇನ್ನೂ ಕ್ಯೂ ಅಲ್ಲಿ ನಿಂತಿದ್ದಾರೆ, ನಾವು ಸೆಕೆಂಡ್ ಶೋ ನೋಡ್ಬೇಕು ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮತ್ತೆ ನಿಂತಿದ್ರು.
ಓಕೆ ಫಸ್ಟ್ ಫಸ್ಟ್ ಶೋ ಅಲ್ಲೇ ಇನ್ನೊಂದು ಶೋ ಮಾಡ್ತಾರೆ ಅಂತ ನಿಂತಿದ್ರು ಅಂತ ಹೇಳ್ತಿದ್ದೀರಿ. Okay okay okay
five minutes break ಅಷ್ಟೇ ಇದ್ದಿದ್ದು ಫಸ್ಟ್ ಶೋ ಆದ್ಮೇಲೆ. ಅವರೆಲ್ಲ ಜಲ್ದಿ ಬಂದಿದ ತಕ್ಷಣ ನಾನು ಹೋಗ್ತಾ ಇದ್ದೆ. ನಾನು ಫಸ್ಟ್ ಶೋ ಆದ್ಮೇಲೆ ನಂಗೆ ವಾಶ್ರೂಮ್ಗೆ ಹೋದಂಗೆ ಆಗ್ಬಿಟ್ಟಿತ್ತು.
okay
ನನಗೆ ಫುಲ್ಲು ನನ್ಗೆ ಊಟ ತಂದು ಕೊಟ್ಟಿದ್ರು ಅವರು. ನನಗೆ ಫುಲ್ಲು ನಂಗೆ ಬೇಡ ಬೇಡ ನಾನು ವಾಶ್ರೂಮ್ಗೆ ಹೋಗ್ಬೇಕು, ಭಯ ಆಗ್ತಿದೆ ಅಂತ ವಾಶ್ರೂಮ್ಗೆ ಹೋಗ್ಬಿಟ್ಟೆ.
okay
ಆಮೇಲೆ ಬಂದ್ರು ಎಲ್ರು ಮತ್ತೆ ಕುತ್ಕೊಂಡಿದ್ರು. ಮತ್ತೆ ನನ್ನ ಶೋ ಸೂಪರ್ ಆಗಾಯ್ತು. ಅದ್ರ ನೆಕ್ಸ್ಟ್ ಡೇ ಮತ್ತೆ mysore ಫಸ್ಟ್ ಶೋ ಆದ್ಮೇಲೆ.
ಫಸ್ಟ್ ಶೋ ಎಲ್ಲ ಆಗಿದೆ ಹಾಗಾದ್ರೆ?
ಅವ್ವ ಸಭಾಂಗಣ.
ವಾಶಬಾಂಗಣ, ಬೆಂಗಳೂರು ಅಲ್ಲೇ ಆಗಿದ್ದು.
ಹಾ, ನನ್ನ ರಿಹರ್ಸಲ್ಲು ಅಲ್ಲೇ ಆಗಿದ್ದು.
ಓಕೆ, ಫಸ್ಟ್ ಶೋ ಆಗಿದ್ದು ಮೊದಲನೇ ದಿನನೇ ಆ, ಎರಡೆರಡು ಶೋ ನಡೆಯುತ್ತಲ್ಲಿ, ಅದು ಫುಲ್ ಹೌಸ್.
ಹ್ಮ್ ಹಾ ಹಾ ಫುಲ್
ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್? ಫುಲ್ ಹೌಸ್ ನನ್ನ ಮೊದಲನೇ ಆ, ನಾಟಕಕ್ಕೆ, ಅದು ಒಂದು ಬಾಲ್ಯ, ನಿನ್ ನಿನಗೆ ನಾಟಕ ಅಂದ್ರೆ ಏನು ಅಂತಾನೆ ಸ್ಟೇಜ್ ಮೇಲೆ ಬಂದು ಅಷ್ಟು ಓಪನ್ ಆಗಿ ಮಾತಾಡಕ್ಕೆ ಫಸ್ಟ್ ಟೈಮ್ ಅದು. ಹೇಗೆ ಎಕ್ಸ್ಪೀರಿಯನ್ಸ್, ನೀನು ಅದನ್ನ ಹೇಗೆ ಅಕ್ಸೆಪ್ಟ್ ಮಾಡಿದೆ, ಆ ಜನರ ಅಭಿಪ್ರಾಯ ಹೇಗೆ- ಹೇಗಿತ್ತು?
ಲೈಕ್ ನಾನು ಕೊನೆಗೆ ಹೋಗ್ಬಿಟ್ಟು ಹಿಂಗೆ ತಿರುಗ್ಬಿಟ್ಟು ನಮಸ್ತೆ ಮಾಡ್ ನಮಸ್ಕಾರ ಮಾಡ್ತೀನಲ್ಲ, ಆಗ ಎಲ್ರು ಜೋರಾಗಿ ಕ್ಲಾಪ್ಸ್ ಹೊಡಿತಾರೆ, ವಿಸಿಲ್ ಹೊಡಿತಾರೆ, ಗೂಸ್ ಬಂಪ್ಸ್ ಬರುತ್ತೆ ಎಲ್ಲ ಕಡೆಗ.
Yes yes okay
ಆಮೇಲೆ ಎಲ್ರು ನಂಗೆ ಎಂಕರೇಜ್ ಮಾಡ್ತಾರಲ್ಲ, ಆಮೇಲೆ ಹೋಗ್ತಾ ಕ್ಯಾಮ್ರಾ ಇಟ್ಟಿರ್ತಾರೆ, ಅಲ್ಲಿ ಹೋಗಿ ಎಲ್ರು ಒಪಿನಿಯನ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ್ರೆ ಒಂದ್ ತಪ್ಪು ಮಾಡಿರ್ತೀನಿ, ಅದನ್ನ ಅವ್ರು ಹೇಳ್ತಾರೆ, ನಾನು ಅದನ್ನ ಇಂಪ್ರೂವೈಸ್ ಮಾಡ್ಕೋಬೇಕು ಹಂಗೆ.
yes yes okay okay
ನನಗ್ ಗೊತ್ತು ನೀ ನನ್ ಜೊತೆ ಟೂ ಬಿಡಲ್ಲ ಅಂತ.
ಯಾಕೆ ನಿನಗೆ ಜಗಳ ಆಡಕ್ಕೆ ಬರಲ್ಲ.
ಚಿಟ್ಟೆ ನಾಟಕದಲ್ಲಿ ಮತ್ತೊಂದು ಒಂದು ಹಸುವಿನ ಪಾತ್ರ ಬರುತ್ತೆ. ಅದನ್ನ ನಿಮ್ ನಿಮ್ಮ ನಿಮ್ಮ ವ್ಯಕ್ತಿತ್ವನೇ ಚೇಂಜ್ ಆಗುತ್ತೆ. ಆ ಹಸುವಿನ ಪಾತ್ರ ಬಂದಾಗ ತುಂಬಾ ಭಾವುಕರಾಗ್ತೀರಿ, ತುಂಬಾ ಸ್ಪಷ್ಟವಾಗಿ ಆ ಹಸುವಿನ ಬಗ್ಗೆ ಹೇಳ್ತಾ ಹೋಗ್ತೀರಿ. ಇದೆಲ್ಲ ಹೇಗ್ ಸಾಧ್ಯ ಆಯ್ತು ನಿಮ್ಗೆ? ಹಸುವಿನ ಒಂದು ಮೌಲ್ಯ ನಿಮ್ಗೆ ಕಾಡಿತ್ತ ಒಂದಲ್ಲ ಒಂದು ಟೈಮಲ್ಲಿ? ಆ ಇಷ್ಟೊಂದಿನ ಚಿಕ್ಕ ವಯಸ್ಸು ನಿಮ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಒಂದ್ ಯಾವಾಗಾದ್ರೂ ನಿಮ್ಗೆ ಹಸಿವು ಆದಾಗ ತುಂಬಾ ಆ ತರ ಸಂಕಟ ಆಗಿತ್ತಾ ಆ ಫೀಲ್ ಮಾಡೋದಕ್ಕೆ?
ನಾನು ಒಂದೇ ಸಲ ಉಪವಾಸನೇ ಇಲ್ಲ ಆ್ಯಕ್ಚುಲಿ.
ಓಕೆ,
ಬಟ್ ನನಗೆ ಆ ಟೈಮ್ಗೆ ಹೆಂಗ್ ಗೊತ್ತಾ ಎಕ್ಸ್ಪ್ಲೇನ್ ಮಾಡೋಕ್ಕೆ, ನಾನು ಆ ಸ್ಟೇಜಲ್ಲಿ ಇದ್ದಿದ್ರೆ ನನಗೆ ಹೆಂಗಾಗ್ತಾ ಇತ್ತು ಅಂತ ನಾನು ಅನ್ಕೊಂಡು ನಾನು ಫುಲ್ ಎಮೋಷ್ನಲ್ ಹೋಗ್ತೀನಿ.
ಎಸ್, ಹಾ,
ನಾನು ಆ ಟೈಮಲ್ಲಿ ಇದ್ದು ನಾನು ಹೋಗಿ ಎಲ್ರಿಗೂ ಊಟ ಕೇಳಿದ್ರೆ ಪಾಪ ಅವ್ರು ನನಗೆ ಊಟ ಕೊಟ್ಟು ಅವ್ರು ಅಲ್ಲಿ ಅದು ಊಟ ತಿಂಡಿ ಎರಡು ದಿವಸ ಆಯ್ತು ಅಂತ ಒಂದು ಡೈಲಾಗ್ ಬರುತ್ತೆ. ಆಮೇಲೆ ಇನ್ನೊಂದು ಡೈಲಾಗ್ ಬರುತ್ತೆ, ಅವನು ಹೊಟ್ಟೆ ಹಸಿತೈತೆ, ನಾಲ್ಕು ದಿವಸದಿಂದ ಏನೋ ತಿಂದಿರ್ಲಿಲ್ಲ ಪಾಪ ಪಾಪಣ್ಣಿ, ಅದಕ್ಕೆ ಬೇರೆಯವ್ರ ಮನೆಯಿಂದ ಬಿರಿಯಾನಿ ವಾಸನೆ ತುಂಬ್ಕೊಂಡು ಹೊಟ್ಟೆ ತುಂಬ್ಕೊಂತಾರೆ ಪಾಪ.
ಓಕೆ. ಅದು ಒಂದು ಡೈಲಾಗ್ ಸೀನ್ ಏನಾದ್ರು ಹೇಳಕ್ ಸಾಧ್ಯನಾ? ಆ ಸೀನ್ ಜಸ್ಟ್ ಒಂದು ಬಿಟ್.
ಆ, ಹಾ.
ಹಾ,
ಅವತ್ತು ಭಾನುವಾರ, ಶಾಲೆಗೆ ರಜಾ. ನಾನು ನನ್ ಗೆಳೆಯ ಬಶೀರ್ ಅವನಲ್ಲ, ಅವ್ರ ಮನೆಗೆ ಹೋಗ್ಬೇಕು. ವಾ, ಶಮೀನಾ ಟೀಚರ್ ಬೇರೆ ಸಿಕ್ಕಾಪಟ್ಟೆ ಹೋಮ್ವರ್ಕ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ನಾನ್ ಸ್ಕೂಲ್ ಹೊತ್ತಲ್ಲ ಆಟ ಆಡಿ ಹೋಮ್ವರ್ಕ್ ಬುಕ್ ತಗೊಂಡು ಬಶೀರ್ ಮನೆಗೆ ಹೊರಟೆ. ಬಾಬಾ. ಯಾಕೆ ಹೇಳಿ, ಅವತ್ತಿಗೆ ಊಟ ಅಂತ ಮಾಡಿ ನಾಲ್ಕು ದಿವಸವಾಗಿತ್ತು.
ತುಂಬಾ ಭಾವುಕ ಆಗಿ ಕಾಣುವಂತ ಸೀನ್ ಇದು ನನಗಂತೂ. ಹಾಗಾಗಿ ಇದನ್ನ ಹೇಳಿಸ್ಲೇಬೇಕು ಅಂತ ಹೇಳಿಸ್ತೆ ಪ್ರೇಕ್ಷಕರೇ. ನೀವು ಭಾವುಕರಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೊಮ್ಮೆ ಆ ಚಿಟ್ಟೆಗೆ ವಾಪಸ್ ಬರೋಣ. ಚಿಟ್ಟೆ ನಾಟಕದಲ್ಲಿ ಆಕ್ಚುಲಿ ಟೀಚರ್ ಬೈಯೋ ಒಂದು ಪಾತ್ರ ಬರುತ್ತೆ, ಹೌದಲ್ಲ?
ಹಾ,
ಟೀಚರ್ ಬೈಯೋ ಅಂತ ಪಾತ್ರ ಬರುತ್ತೆ. ಟೀಚರ್ ಬೈಯೋ ಪಾತ್ರದಲ್ಲಿ ನೀವು ಆ ಒಂದು ಟ್ರಾನ್ಸಿಷನ್, ಈಗ ಒಬ್ಬ ಹಸುವಿನ ಪಾತ್ರವನ್ನು ನೀವೇ ಮಾಡ್ತೀರಿ, ಒಬ್ಬ ಟೀಚರ್ ಬೈದಾಗೆ ಇಂಟ್ರಾಕ್ಷನ್ ಕೂಡ ನೀವೇ ಮಾಡ್ತೀರಿ. ಇದೆಲ್ಲ ಓವರಾಲ್ ನೋಡಿದಾಗ ನಿಮ್ಮ ಪರಕಾಯ ಪ್ರವೇಶ ತುಂಬಾ ಅದ್ಭುತವಾಗಿ ಕಾಣುತ್ತೆ, ಅದರಲ್ಲಿ ಗಟ್ಟಿಯಾಗಿ ಕಾಣುತ್ತೆ. ನಿಮ್ಗೆ ಯಾವಾಗಾದ್ರೂ ನಿಮ್ಮ ಶಾಲೆಯಲ್ಲಿ ಟೀಚರ್ ಬೈಯೋ ಒಂದು ಸನ್ನಿವೇಶನ ಇದೆಯಾ ನೈಜವಾಗಿ ನಿಮ್ಮ ಶಾಲೆಯಲ್ಲಿ? ಈಗ ಆ ಥರದ್ದೇನೋ ನಡೀತಿದ್ಯಾ?
ಈ ಇಲ್ಲ, ಒಂದೊಂದ್ಸತಿ ವಹಿಸ್ಕೊಂಡಿರ್ತೀನಿ ನೋಟ್ಸ್ ಬರ್ದಿಲ್ಲ ಅಂತ.
ಓಕೆ ಓಕೆ, ಯಾವ ಯಾವ ತರದಲ್ಲಿ ಯಾವ ತರದಲ್ಲಿ?
ಅಂದ್ರೆ ನಾನು ಎಕ್ಸಾಮಿಗೆ ನೋಟ್ಸ್ ಸೈನ್ ಮಾಡಿಸ್ಕೋಬೇಕು. ಅಂದ್ರೆ ನಾನೆಲ್ಲ ಕ ನೋಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆಯಾ, ಪ್ರಾಜೆಕ್ಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆಯಾ ಅಂತ. ನಂದು kannada ಆ, ಎಲ್ಲ ಎಲ್ಲ ಸೈನ್ ಆಗಿತ್ತು. English ಬಂತು, ನಾನು ಫೋಟೋ ಸ್ಟಿಕ್ಸ್ ಸ್ಟಿಕ್ ಮಾಡಿರ್ಲಿಲ್ಲ. ಒಂದು ಚಾಪ್ಟರ್ ಎಗರ್ಸೇ ಬಿಟ್ಟಿದ್ದೀನಿ.
ಓಕೆ
ಅಮ್ಮ ಮ್ಯಾಮ್ ನೋಡಿದ್ರು, ಓಕೆ ಎಲ್ಲ ಟಿಕ್ ಹಾಕಿದ್ರು. ಒಂದ್ ಇಂಡೆಕ್ಸ್ ಅಲ್ಲಿ ಬರ್ತಿದೀನಿ ಆ ಚಾಪ್ಟರ್ಸು, ಇಲ್ಲಿ ಓಪನ್ ಮಾಡಿದ್ರೆ ಇಲ್ಲ ಅದು.
ಓಕೆ ಓಕೆ
ನೋಡಿ ಸೈನ್ ಮಾಡಿದ್ರು, ಬೇಜಾರು ಬಿಟ್ರು. ಆಮೇಲೆ ಹಂಗೆ what your nonsense, you you should write this all, why do you left it, I know this all for fooling me ಅಂತೆಲ್ಲ ಬೈದ್ಬಿಟ್ರು.
ಓಕೆ ಓಕೆ ನಿನ್ ನಿನ್ಗೆ ಯಾವತ್ತಾದ್ರೂ ಶಾಲೆಯಲ್ಲಿ ಒಂದು ಸೆಲೆಬ್ರಿಟಿ ಒಂದು ಟಚ್ ಸಿಕ್ಕಿದೆ? I mean ನನ್ ಶಾಲೆಯಲ್ಲಿ ಒಂದು ಒಂದು ಸೆಲೆಬ್ರಿಟಿ ಕಿಡ್ ಅಂತ ಅನ್ಸುತ್ತಾ? ಯಾರಾದ್ರೂ ಫೀಲ್ ಮಾಡ್ತಾರಾ?
ಇಲ್ಲ ಇಲ್ಲ, ನನ್ ಬೆಸ್ಟ್ ಫ್ರೆಂಡ್ ಆದ್ರೆ ಏ ನೀವೇ ನಾನು ನಾಟಕ ಮಾಡ್ತೀನಿ ಅಂತ ಹೇಳಿದ್ರೆ ನೀನ್ ಬಿಡಪ್ಪ ಸೆಲೆಬ್ರಿಟಿ ಅಂತ. ನಂಗೆ ನಾನು ನಾನು ಹಂಗ ಅನ್ನೋದೇ ಇಲ್ಲ.
ಓಕೆ ಓಕೆ
ನಾನ್ ನಿನ್ ನಿನ್ ಥರನೇ ತಾನೆ ನೀನು ನಾಟಕ ಮಾಡ್ತೀಯ ತಾನೆ ಅಂತ ಹೇಳ್ತೀನಿ.
ಎಸ್ ಓಕೆ ಇದು ತುಂಬಾ ದೊಡ್ಡ ಮಾತು. ಓಕೆ, ಇರ್ಲಿ.
ಹ್ಮ್
ಆ ಓವರಾಲ್ ಈ ಒಂದು ಐವತ್ತೈದು ಶೋ ನಂತರ ನೀನು ಒಂಥರ ಎಲ್ಲಾ ಆಲ್ಮೋಸ್ಟ್ ಒಂದಷ್ಟು ರಾಜ್ಯಗಳಲ್ಲಿ ಒಂಥರ ಸ್ಟಾರ್ ಕಿಡ್ ಅಲ್ವಾ? ಹೌದು ತಾನೆ? Star kid. ನಿನ್ನ ಹತ್ರ ಒಂದಷ್ಟು ಜನ ನಿನ್ನ ಅಭಿಮಾನಿಗಳಾಗಿರ್ಬೋದು ಅಥವಾ ನಿನ್ನ ಪ್ರೀತಿಸೋರಾಗಿರ್ಬೋದು, ನಿನ್ನ ಆಕ್ಟಿಂಗ್ ಇಷ್ಟ ಬಂದಿರೋರಾಗಿರ್ಬೋದು, ಅವರು ಸೆಲ್ಫಿ ಸೆಲ್ಫಿ ಆ ಗೋಕುಲ್ ನನ್ನ ಹತ್ರ ಒಂದ್ ಸೆಲ್ಫಿ ತಗೋತೀಯಾ, ದಯವಿಟ್ಟು ಒಂದ್ ಸೆಲ್ಫಿ ಕೊಡ್ತೀಯಾ, ಒಂದ್ ಆಟೋಗ್ರಾಫ್ ಕೊಡ್ತೀಯಾ, ನನ್ ಜೊತೆ ಆ, ಎಲ್ಲಾದ್ರೂ ಬರ್ತೀಯಾ ಅಂತ ಕೇಳಿದಾಗ ನಿಮ್ಗೆ ಹೇಗ್ ಫೀಲ್ ಆಗುತ್ತೆ? ಅದು ಹೇಗೆ?
ನನ್ನ ನನಗಾಗಿ ಫುಲ್ ಏನಂತಾರೆ ಒಂಥರ ಪ್ರೌಡ್ ಫೀಲಿಂಗ್ ಬರುತ್ತೆ, ನಾನು ಇಷ್ಟು ಚೆನ್ನಾಗಿ ಮಾಡಿದ್ನ ಅಂತ.
ಓಕೆ
ಆಮೇಲೆ ನನಗೆ ಎಲ್ರು ಬರ್ತಾರಲ್ಲ, ಅದು ಒಂಥರ ಎನರ್ಜಿ. ನಾನು ಕೊನೆಗೆ ಅಪ್ಪ ಬಂದ್ಬಿಟ್ಟು ನನ್ಗೆ ಹಗ್ ಮಾಡ್ತಾರಲ್ಲ, ಅದು ಫುಲ್ ಒಂಥರ ಫುಲ್ ಪ್ರೌಡ್ ಫೀಲಿಂಗ್ ಬಂದ್ಬಿಡುತ್ತೆ ನಂಗಾಗ
ಓಕೆ ಓಕೆ ಪ್ರತಿ ಶೋ ನಂತರ ಅಪ್ಪ ಒಂದ್ ಹಗ್ ಕೊಡ್ತಾರೆ, ಹಗ್ಗು ನಿನಗೆ ಮತ್ತೆ ಬೂಸ್ಟ್ ಕೊಡುತ್ತೆ ಅಲ್ಲ, ಮೋಟಿವೇಶನ್ ತರ.
ಸ್ಟೇಜ್ ಮೇಲೆ.
ಓಕೆ, ಸೂಪರ್. ಈಗ ಮತ್ತೆ ಒಂದು ಸ್ಟಡಿ ಬರೋಣ. ಆ, ನೀನ್ ನೀನು ಏನ್ ಓದ್ತಿದ್ಯಾ?
ಈಗ ನಾನು ಪ್ರೆಸಿಡೆನ್ಸಿ ಸ್ಕೂಲ್ ನಂದಿನಿ ಲೇಔಟ್ bangalore ಲ್ಲಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ, I C S C.
Seventh standard. ನಿನ್ನ ಸ್ಟಡಿಗೂನು ಮತ್ತೆ ನಿನ್ನ ನಾಟಕದ ರಂಗಭೂಮಿ ಒಂದು ಒಡನಾಟಕ್ಕೂನು ಅಷ್ಟು ತೊಂದರೆ ಕೊಡ್ತಿಲ್ವಾ? ನಿನ್ ಸ್ಟಡಿ ಮೇಲೆ ಯಾವುದೇ ಪರಿಣಾಮ ಬೀರ್ತಿಲ್ವಾ ಅಂತ?
ಇಲ್ಲ, ಸ್ಕೂಲ್ ಸಪೋರ್ಟ್ ಮಾಡುತ್ತೆ. ಪ್ಲಸ್ ಅಮ್ಮ ನನಗೆ ರಾತ್ರಿ ಎಲ್ಲ ಹೇಳ್ಕೊಡ್ತಾರೆ. ಆಮೇಲೆ ನವೀನ್ ಅಣ್ಣ, ರಮ್ಯಾ ಅತ್ತೆ ಅಂತ ಇದ್ದಾರೆ, ರವಿ ನವೀನ್ ಮಾಮ ಆಮೇಲೆ ರಮ್ಯಾ ಅತ್ತೆ, ಅವರಿಬ್ರು ನನಗೆ ಏನಾದ್ರು science, ಅಗ್ರಿಕಲ್ಚರ್ ಬಗ್ಗೆ, social ಹಿಸ್ಟ್ರಿ ಬಗ್ಗೆ, ಮ್ಯಾಥಮೆಟಿಕ್ಸ್ ಇವೆಲ್ಲ ನನಗೆ ಹೇಳ್ಕೊಡ್ತಾರೆ. ಅವರು ಫೋನ್ ಮಾಡಿದ್ರೆ ಎಲ್ಲ ಹೇಳ್ಕೊಡ್ತಾರೆ, ಡೀಟೇಲ್ ಆಗಿ ಹೇಳ್ಕೊಡ್ತಾರೆ ನನಗೆ.
ನೀನ್ ನಾಟಕಕ್ಕೆ ರಂಗಭೂಮಿ ಬರ್ಲಿಕ್ಕೆ ಅಪ್ಪ ಏನಾದ್ರು ಕಾರಣ ಆದ್ರ? ಮತ್ತೆ ಅಪ್ಪನಿಂದ ಹೇಗೆ ಇನ್ಸ್ಪೈರ್ ಆಗಿದ್ಯಾ ನೀನು?
ನಾನು ಫಸ್ಟ್ ಡ್ರಾಮಾ ನೋಡಿದ್ದು ಭೂಮಿ, ನಯನಕ್ಕ ಮತ್ತೆ ರಾಜ್ಗುರು ಸರ್ ಟೀಮು.
ಎಸ್
ಅವರು ನನಗೆ ಫುಲ್ಲು ಬೆಸ್ಟ್ ಫ್ರೆಂಡ್ ಥರ. ಅದ್ರಲ್ಲಿ ಒಂದು ಹಾಡು ಬರೋದು ಜೋಲಿ ಜೋಕಾಲಿ ಅಂತ. ಹಾಡು ಬಂದ್ರೆ ನಾನು ಚಿಕ್ಕವನಿದ್ದಾಗಲೂ ಅಳ್ತಾ ಇದ್ನಂತೆ, ಗೊತ್ತಿಲ್ಲ ನನಗೆ. ಬಟ್ ನನಗೆ ಆ ನಾಟಕ ಫುಲ್ ಇಷ್ಟ. ಅದಾದ್ಮೇಲೆ ನಾನು ಒಂದು ಪಾತ್ರ ಮಾಡ್ಬೇಕು ಆಗ್ಲೇ ಹೇಳಿದ್ನಲ್ಲ, ಅದೇ ಥರ ಅನಿಸ್ತು. ಆಮೇಲೆ ಅಪ್ಪನ ಹೇಳಿದ್ರು ನಿಂಗೆ ಬಿಂಬಾಗ ಹಾಕ್ತೀನಿ ಡ್ರಾಮಾ ಮಾಡು ಅಂತ. ನನಗೆ ಮೊದಲೇ ಅದು ಐಡಿಯಾ ಇತ್ತು. ಆಮೇಲೆ ಅಪ್ಪ ಕಳಿಸಿದ್ರು ನನ್ನ ಅಲ್ಲಿ ನಾಟಕ ಮಾಡ್ಕೊಂಡು ಎಷ್ಟೊಂದು ಪೇಂಟಿಂಗ್ಸ್ ಎಲ್ಲ ಮಾಡಿದ್ದು, ಅದ್ರ ಇನ್ನೂ ಇದೆ ನನ್ನ ಫೈಲಲ್ಲಿ ಅದೆಲ್ಲ.
ಓಕೆ ಇದಿಷ್ಟು ರಂಗಭೂಮಿಯ ಪ್ಯಾನ್ ಇಂಡಿಯಾ ಸ್ಟಾರ್ ಆದಂತ ಗೋಕುಲ್ ಸಹೃದಯವರ ಮಾತಾಗಿತ್ತು. ಮುಂದೆ ಇನ್ನಷ್ಟು ಗಣ್ಯರೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೇವೆ. ಧನ್ಯವಾದಗಳು.